ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಶುರುವಾಗಿತ್ತು ಸರ್. ಕೋವಿಡ್ ಕೋವಿಡ್ ಬಂತು. ಸೊ ಅಲ್ಲಿ ಒಂದು ಒಂದು ಒಂದೂವರೆ ವರ್ಷ ಇದಾಯಿತು ಸರ್. ಹಂಗಾಗಿ
ಇಲ್ಲ, ಸಿನಿಮಾ ಟೈಟಲ್ ಬರೇ ಖಾಲಿ ಡಬ್ಬನ, ಜೀವನ ಒಂದು ಖಾಲಿ ಡಬ್ಬ ಅಂತ?
ಇಲ್ಲ, ಖಾಲಿ ಡಬ್ಬ ಅದು ಕ್ಯಾಪ್ಷನ್.
ಯಾಕಂದ್ರೆ ಮೇಲ್ಗಡೆ ಜೀವನ ಒಂದು
ಜೀವನ ಒಂದು ಖಾಲಿ ಡಬ್ಬ, ಹೌದು.
ಇಲ್ಲ, ಅದು ಏನಾಗುತ್ತೆ ಅಂದರೆ ಖಾಲಿ ಡಬ್ಬ ಅಂತ ನೆಗೆಟಿವ್ ಪ್ಯಾಟರ್ನ್ ಆಗುತ್ತೆ ಮಾತಾಡ್ತಾರೆ.
ಕತೆ ಬರ್ದಿರೋರು ಹೇಳಿ.
ಪ್ರದೀಪ್ ಅಂತ ಚೆನ್ನಾಗಿದೆ.
ಕತೆ.
ನೀವೇ ಹೇಳಿ.
ಹೇಳಿ, ಟೈಟಲ್ ಏನು ಅನ್ನೋದು ಕರೆಕ್ಟ್.
ಹೇಳಿ ಹೇಳಿ.
ಸ್ಟ್ರೈಟಾಗಿ ಕೂತ್ಕೊಳ್ಳಿ ಸರ್.
ಖಾಲಿ ಡಬ್ಬ ಅಂತಲೇ ಮೊದಲು ಫಸ್ಟ್ ಇಟ್ಕೊಂಡಿದ್ದು ನಾವು. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಖಾಲಿ ಡಬ್ಬ ಅಂತ ಟೈಟ್ಲ್ ಅದಕ್ಕೆ, ಹಾಂ ಖಾಲಿ ಡಬ್ಬ ಅಂತ ಟೈಟ್ಲ್ ಇಟ್ಟಾಗಲೇ ತುಂಬ ಜನ ನಕ್ಕಿದ್ದೆ ಜಾಸ್ತಿ.
ಸರ್, ಸ್ಟ್ರೈಟಾಗಿ ಕೂತ್ಕೊಳ್ಳಿ ಸರ್.
ಬಟ್ ಒಂದು ಎಂಬತ್ತು ಪರ್ಸೆಂಟ್ ಜನ ನಮಗೆ ಚೆನ್ನಾಗಿದೆ ಟೈಟ್ಲು ಅಂತಿದ್ರು. ಬಟ್ ನೆಗೆಟಿವ್ ಅಲ್ಲ, ನಿಮ್ಮ ಸಿನಿಮಾ ಏನಾದರೂ ಹೊಗೆ ಹಾಕೊಂಬಿಟ್ರೆ ಏನು ಮಾಡೋದು, ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಬಟ್ ಖಾಲಿ ಡಬ್ಬ, ಈ ಖಾಲಿ ಡಬ್ಬ ಟೈಟ್ಲು. ಆಮೇಲೆ ನಮ್ಮ ಕ ಮೂಲ ಕತೆಗಾರರು ಏನು ಆರ್ಯವರ್ಧನ್ ಇದಾರಲ್ಲ, ಅವ್ರು ಹೇಳಿದ್ರು ಜೀವನ ಒಂದಂತ ಇಟ್ಬಿಡಿ, ಜೀವನ ಒಂದು ಅಂತ ಇಟ್ಟರೆ ಖಾಲಿ ಡಬ್ಬ ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳಲ್ಲ ಅಂತ ಅವ್ರು ಹೇಳಿದ್ರು. ಅವರಿಂದ ಶುರುವಾಗಿದ್ದು. ನಾನು ಅವರು ಫಸ್ಟ್ ಡಿಸ್ಕಸ್ ಮಾಡಿದ್ದು. ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ಮೇಲೆ ನಮ್ಮ ಪ್ರಕಾಶ್ ಅವ್ರು ಬಂದು, ನಾನೇನು ವಿಷಯ ಮಾತಾಡೋಕೆ ಇಲ್ವೇ ಇಲ್ಲ, ಎಲ್ಲ ಇವರೇ ಹೇಳ್ಬಿಟ್ರು. ಇದು ಕೇವಲ ಸಿನಿಮಾ ಅಲ್ಲ, ಒಂದು ಥೇರ್ ಇದ್ದಂಗೆ. ನಾನು ನಮ್ಮ ಅಣ್ಣ ತುಂಬ ಕಷ್ಟಪಟ್ಟು ಎಳೀತಾ ಇದ್ವಿ. ಸುಮಾರು ಜನ ಪ್ರೊಡ್ಯೂಸರ್ಸ್, ಕೋ ಪ್ರೊಡ್ಯೂಸರ್ಸ್ ಆಗಿ ನಮ್ಮ ಅಪ್ಪಾಜಿ ಗೌಡ್ರು ಬಂದರು, ರಾಮು ಸರ್ ಬಂದರು, ಸುಮಾರು ಜನ ಬಂದಿದ್ದು ಕೈ ಹಿಡಿದ್ರು. ಆಮೇಲೆ ಈ ಸಿನಿಮಾ ಎಷ್ಟು ಮಟ್ಟಿಗೆ ಬಂದಿತ್ತು. ನಾಗೇಂದ್ರ ಪ್ರಸಾದ್ ಅವ್ರ ಬಗ್ಗೆ ವಿಶೇಷವಾಗಿ ನಾನು ಹೇಳಲೇಬೇಕು. ಅವ್ರ ಹತ್ರ ಹೋಗಿದ್ದೆ ಲಿರಿಕ್ಸ್ಗೋಸ್ಕರ. ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಸಾಂಗ್ಗಳು ಎಲ್ಲ ತುಂಬ ಹೊಸಬ್ರ ಸಿನಿಮಾಗಳಮ್ಮ, ಸ್ವಲ್ಪ ಕ್ವಾಲಿಟಿಯಿಂದ ಇರಬೇಕು, ಬನ್ನಿ ತೋರಿಸ್ತೀನಿ ಅಂತ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ತೋರಿಸ್ಬಿಟ್ಟು ಲಿರಿಕ್ಸ್ಗೆ ಒಂದು ಹಾಡಿಗೆ ಅಂತ ಹೋಗಿದ್ದು ನಾವು ಅಷ್ಟೇ. ಐದಕ್ಕೆ ಐದು ಹಾಡು ಮ್ಯೂಸಿಕ್ಕು, ಬಟ್ ಇಷ್ಟು ಅದ್ಭುತ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರಿಗಂತೂ ಯಾವಾಗಲೂ ನಾನು ಸದಾ ಋಣಿಯಾಗಿರ್ತೀನಿ. ಇನ್ನು ಹೆಚ್ಚಾಗಿ ಹೇಳೋದೇನು ಹೇಳೋವಂಥದ್ದು ಏನಿಲ್ಲ. ಚಿಕ್ಕ ವ್ಯಾಖ್ಯಾನ ಖಾಲಿ ಡಬ್ಬದ ಬಗ್ಗೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೊಗೊಂಡ್ರೆ ಮಾತ್ರ ಜೀವನನ ಖಾಲಿ ಡಬ್ಬ ತುಂಬುತ್ತೆ, ಇಲ್ಲಾಂದರೆ ಜೀವನನೇ ಒಂದು ಖಾಲಿ ಡಬ್ಬ ಆಗುತ್ತೆ. ಇನ್ನು ಮಿಕ್ಕಿದ್ದೇನಿದ್ರು ನೆಕ್ಸ್ಟ್ ಪ್ರೆಸ್ ಮೀಟ್ಗಳಲ್ಲಿ ಹೇಳೇ ಹೇಳ್ತೀವಿ. ಸದ್ಯಕ್ಕಿಷ್ಟು ನಮ್ಮ ಖಾಲಿ ಡಬ್ಬ.
ಇದು
ನಮ್ಮ ಪಾತ್ರ, ನನ್ನ ಪಾತ್ರ ಖಾಲಿ ಡಬ್ಬ ಅಂತ ಹೇಳಿದ್ನಲ್ಲ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೊಗೋಬೇಕು ಅಂತ. ಅದನ್ನು ಪಾತ್ರದ ಮುಖಾಂತರ ಹೇಳಬೇಕಾಗಿತ್ತು. ಅದು ಹೀರೋ ಮುಖಾಂತರನೇ ಈ ಸಿನಿಮಾಗೆ ಹೇಳಕ್ಕೆ ಕೊಟ್ಟಿರೋದು. ಈ ಸಿನಿಮಾದಲ್ಲಿ ನಿಮಗೆ ಕನ್ಕ್ಲೂಷನ್ ಸಿಗ್ತಾ ಇದೆ ಅಂತ ಅನ್ಸುತ್ತೆ, ಕನ್ಫ್ಯೂಸ್ ಆಗುತ್ತೆ. ನೋಡಿ, ಖಾಲಿ ಡಬ್ಬ ಅಂದರೆ ನಾವು ಡಿಸಿಷನ್ಸ್ ತೊಗೊಂಡಿರ್ತೀವಿ, ನೈಟ್ ತೊಗೊಂಡಿರ್ತೀವಿ ಡಿಸಿಷನ್ಸು. ಬೆಳಗ್ಗೆ ಎದ್ಬಿಟ್ಟು ನಾವು ವಾಕ್ ಹೋಗ್ಬೇಕು ಅಂದ್ಕೊಂಡಿರ್ತೀವಿ, ಮತ್ತೆಲ್ಲೋ ಒಂದು ಕಡೆ ಮುಂದಕ್ಕೆ ಹಾಕ್ಬಿಡ್ತೀವಿ, ಸೋಮವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬಟ್ ತೊಗೊಂಡ್ರೆ ಡಿಸಿಷನ್ಸ್ ಇಮಿಡಿಯೇಟಾಗಿ ತೊಗೊಳ್ಳೋ ಅಂದರೆ ಅದನ್ನು ಫುಲ್ಫಿಲ್ ಮಾಡಲ್ಲ, ಬೆಳಗ್ಗೆನೇ ಫುಲ್ಫಿಲ್ ಮಾಡಲ್ಲ. ಏನೇ ಡಿಸಿಷನ್ಸ್ ತೊಗೊಳ್ಳಿ, ಅದಕ್ಕೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೊಗೋಬೇಕು. ನಾವು ತೊಗೊಂಡಾಗ ಕೆಲವೊಂದು ನಮ್ಮ ಕೈ ಮೀರಿ ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ, ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ. ಏನು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ನಿರ್ಧಾರಗಳು ನಾವು ತಗೊಳ್ಳುವಾಗ ಹೇಗೆ ತಗೋತೀವಿ, ಯಾವ ಸಮಯದಲ್ಲಿ ತಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಂದು ಲಾಸಿಗೆ ಬಿದ್ದುಬಿಡ್ತೀವಿ. ಯಾವ್ದಾರ ಡಿಸಿಷನ್ಸ್ ತೊಗೊಳ್ಳಿ, ನೀವು ಏನೇ ಡಿಸಿಷನ್ಸ್ ತೊಗೊಂಡ್ರು ಆ ನಿರ್ಧಾರದಲ್ಲಿ ಸ್ಟ್ರಾಂಗ್ ಒಪಿನಿಯನ್ ಇರಬೇಕು ಅಷ್ಟೇ. ಇಷ್ಟು ನನ್ನ ಪಾತ್ರ.
ಈ ಸಿನಿಮಾ ಮಾ ಈ ಸಿನಿಮಾ ಮಾಡ್ಬೇಕಂತ ನಿರ್ಧಾರ ಮಾಡಿರೋ ಕರೆಕ್ಟ್ ನಿರ್ಧಾರ
ಹೌದು ಸರ್, ಹೌದು ಹೌದು. ಇದಕ್ಕೆ ಇದು ಹೌದು, ಖಾಲಿ ಡಬ್ಬ ಅಂತ, ಖಾಲಿ ಡಬ್ಬನೇ.
ಖಾಲಿ.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ಮಾಡಬೇಕನ್ನೋವಂಥ ಒಂದು ಉದ್ದೇಶ ಬಂದ್ಬಿಟ್ಟು ನಮ್ಮ ಪ್ರದೀಪ್ನಿಂದ, ಮೈನ್ ನಮ್ಮ ಬ್ರದರ್. ಆಗ ಅವರು ಅದೇ ರಾಮ್ಗುಡಿ, ಸಾರಿ, ಅವರು ಆ್ಯಕ್ಚುಲಿ ರಾಮ್ಗುಡಿ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಅವರು ಆ್ಯಕ್ಚುಲಾಗಿ ಸಿನಿಮಾದೊಂದು ಪ್ಯಾಷನ್ ಭಾಳ ಇತ್ತು, ಸಿನಿಮಾ ಮಾಡ್ಬೇಕಂತ ಹೇಳ್ತಾಯಿದ್ರು. ನಾವು ಫಸ್ಟ್ ಅದರಲ್ಲಿ ನಮಗೆ ಒಲವು ಇರಲಿಲ್ಲ. ಆಮೇಲೆ ನಾವೆಲ್ಲ ಇವ್ರ ಜೊತೆ ಕೂಡ್ಕೊಂಡು ನಾವು ಕತೆ ಎಲ್ಲ ಕೇಳಿದಾಗ, ಬರೀ ಕತೆ ನಾವು ಸ್ಕ್ರಿಪ್ಟ್ ಬರೆದಿದ್ದೆ ಸುಮಾರು ಆರು ತಿಂಗಳಾಯಿತು. ನಾವು ಡೈರೆಕ್ಟರ್ ಜೊತೆ ಕೂತ್ಕೊಂಡು ಸ್ಕ್ರಿಪ್ಟ್ ಬರ್ಸ್ಬಿಟ್ಟು ಇದೊಂದು ಮೂವಿ. ಯಾಕಂದರೆ ಇವಾಗ ನಾವು ಕಾಮನ್ ಆಡಿಯನ್ಸ್ ಆಗಿ ಕೂತ್ಕೊಂಡು ನಾವು ಹೊಸ್ದಾಗಿ ಫೀಲ್ಡಿಗೆ ಎಂಟ್ರಿ ಆಗ್ತಾಯಿದೀವಿ ಅಂದರೆ it has to be an entertainment ಒಂಥರ. ಈಗ ಯಾಕಪ್ಪ ಅಂದ್ರೆ ನಾವು ಹೊಸ್ದಾಗಿ ನಾವು ಇಂಡಸ್ಟ್ರಿಗೆ ಬರ್ತಾಯಿದ್ದೀವಿ. ಸೊ ಸಿನಿಮಾ ಹೇಗಿರಬೇಕು, ಜನಗಳಿಗೆ ಅಟ್ಲೀಸ್ಟ್ ಒಂದು ಕಂಟೆಂಟ್ ಇರಬೇಕು, ಏನಾದರೂ ಒಂದು ಇದ್ದರೆ ತಾನೇ ಮಾಡೋಕೆ ಚೆನ್ನಾಗಿ ಅಂತೇಳಿ ತದನಂತರ ಇವ್ರ ಹತ್ರ ಡಿಸ್ಕಷನ್ ಮಾಡಿ ಆಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಿದಾಗ ಈ ಕೋವಿಡ್ ಬಂದ್ಬಿಟ್ಟು ನಮಗೆ ಭಾಳ ಭಾಳ ತೊಂದರೆ ಕೊಡ್ತು. ಆ ಸಿನಿಮಾ ಆಲ್ಮೋಸ್ಟು ನಮಗೆ ಗ್ಯಾಪ್ ಆದಾಗ ನಮಗೆ ಸ್ವಲ್ಪ ಫೈನಾನ್ಷಿಯಲ್ ಕೂಡ ಪ್ರಾಬ್ಲಮ್ ಆದಾಗ ನಮಗೆ ತುಂಬ ಸಪೋರ್ಟ್ ಮಾಡಿದ್ದು ನಮ್ಮ ಅಪ್ಪಾಜಿಗೌಡರು, ಚಿಕ್ಕೇಗೌಡರ್ ಅಂತ ಮತ್ತು ರಾಮಚಂದ್ರ ಸರ್ ಅಂತ ಇದ್ದಾರೆ, ಹಾಗೂ ನಮ್ಮ ಮಹೇಂದ್ರ ಸರ್, ಪ್ರತಿಯೊಬ್ಬರು ಕೂಡ ನಮಗೆ ಸಪೋರ್ಟ್ ಮಾಡಿದರು. ಆಮೇಲೆ ಎಸ್ಪೆಷಲಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವರು ಹೊಸಬ್ರು ಅಂತ ನೋಡ್ದಲೇ ನಮ್ಗೆ ಈ ಲೆವೆಲಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದರೆ ನಮ್ಗೆ ಭಾಳ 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 ಖುಷಿ ಆಯಿತು. ಆ್ಯಂಡ್ we ಇವಾಗ ನಮಗೆ ಹೆಂಗಿದೆ ಅಂದರೆ ಆ ಒಂದು ಧೈರ್ಯದಲ್ಲಿ, ಆ ಒಂದು ನಿಟ್ಟಿನಲ್ಲಿ ಈಗ ಮತ್ತೆ ನಮಗೆ ಮುಂದೆ ಸಾಗಲಿಕ್ಕೆ ಒಂದು ಧೈರ್ಯ ಇದೆ ಅಷ್ಟೇ ಇದ್ರ ಬಗ್ಗೆ.
ಈಗ ಸಾಂಗ್ ತೋರಿಸ್ರಲ್ಲ, ಸಾಂಗ್ ಈಗ ತೋರಿಸ್ರಲ್ಲ, ಕ್ವಾಲಿಟಿ ಏನಿಲ್ವಲ್ಲ.
ಹಾಂ ಸರ್,
ನೀವು ಹೇಳೋ ಥರ ಏನು ಕ್ವಾಲಿಟಿ ಇಲ್ಲ. ಅದು ಮೇಕಿಂಗ್ ವಿಡಿಯೋ ಬಿಟ್ಟರೆ ನೀವು ಸಾಂಗ್ ತೋರಿಸ್ರಲ್ಲ, ಅಷ್ಟೇನು ಕ್ವಾಲಿಟಿನೇ ಇಲ್ವಲ್ಲ.
ಓಕೆ, ಇದು ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ಸರ್, ಕ್ವಾಲಿಟಿ ಅದು ಜಸ್ಟ್ ಮೇಕಿಂಗ್ ಸರ್, ಅದು ಅಷ್ಟೇ.
ಅಲ್ಲ, ಮೇಕಿಂಗ್ ಶಾರ್ಟ್ಸ್ ನಡುವೆ ಸಾಂಗ್ಸು ಬ ಸಾಂಗು ಬಂತು, ಸಾಂಗ್ ವಿಜುವಲ್ಲು ಬಂತಲ್ಲ.
ಅದು ಖಂಡಿತ ಖಂಡಿತ ಸರ್. ಇಲ್ಲ ಇಲ್ಲ, ಸಿನಿಮಾದಲ್ಲಿ ಒಂದು ಸ್ವಲ್ಪ ಡಿ ಐ ವರ್ಕ್ ಇನ್ನೊಂದು ಸ್ವಲ್ಪ ನಡೀತಾ ಇದೆ.
ಹಾಂ ಹಾಂ
ಸೊ ಎಲ್ಲ ಫೈನಲ್ ಆಗಿ ಎಲ್ಲ ಔಟ್ಪುಟ್ ಬರುತ್ತೆ ಸರ್ ಆಚೆ.
ಓಕೆ, ಸಾಂಗ್ ವಿಜುವಲ್ ಬಂದಿರೋದು ಔಟ್ಪುಟ್ ಫೈನಲ್ ಅಲ್ಲ.
ಹ್ಞೂ ಇಲ್ಲ, ಜಸ್ಟ್ ಸರ್, ಅದು ಏನಿಲ್ಲ ಅದು.
ಹಾಂ ಹಾಂ
ಸೊ ಪ್ರೆಸ್ ಮೀಟ್ಗೋಸ್ಕರ ಇದು ಮಾಡ್ಕೊಂಡಿದ್ದು.
ಹಾಂ
ಫೈನಲ್ ಬರುತ್ತೆ ಸರ್, ಡಿ ಐ ವರ್ಕ್ ನಡೀತಾ ಇದೆ ಇನ್ನು ಸರ್.
ಈಗ ಯಾವ ಹಂತದಲ್ಲಿ? ಓಕೆ.
ಅದು ಫೈನಲ್ಲು ಇನ್ನೊಂದು ಟೆನ್ ಪರ್ಸೆಂಟ್ ಇದೆ ಏನೋ, ಸೆನ್ಸರ್ ಹಂತದಲ್ಲಿದೆ ಸರ್.
ಆಮೇಲೆ ಇವರು ಹೇಳ್ತಾ ಹೇಳಿದ್ರು, ಜೀವನ ಸರಿಯಾದ ನಿರ್ಧಾರ ತಗೊಂಡ್ರೆ ಮಾತ್ರ ಲೈಫ್ ಚೆನ್ನಾಗಿರುತ್ತೆ.
ಹೌದು.
ಈ ಥರದ ಲೈನ್ ಇದೆಯಲ್ಲ, ಸಾಕಷ್ಟು ಸಿನಿಮಾಗಳು ಬಂದೋಗಿದೆ, ಹೊಸದು ಏನಿದೆ ಅಂತ?
ಹಾಂ ಸರ್. ಸರ್, ಹೊಸದಂದರೆ ಈಗ ನೋಡಿ ಸರ್, ಈ ಖಾಲಿ ಡಬ್ಬ ಆ್ಯಕ್ಚುಲಿ ಇದೇ ಒಂದು ಪಾತ್ರ ಸಿನಿಮಾದಲ್ಲಿ. ಈಗ ಎಲ್ಲ ಸಿನಿಮಾದಲ್ಲೂ ಎಲ್ಲ ಹೀರೋ ಹೀರೋಯಿನ್ನು ಅಭಿನಯಿಸೋದು ಸಹಜ ಇದು. ಬಟ್ ಇದ್ರಲ್ಲಿ ಖಾಲಿ ಡಬ್ಬನೇ ಒಂದು ಪಾತ್ರ ಇದೆ ಸರ್. ಇದೇ ಹೊಸತನ ಇಲ್ಲಿ ಸಿನಿಮಾದಲ್ಲಿ, ಇದೇ ಒಂದು ಹೊಸತನ ಅಂತ ಹೇಳ್ಬೋದು. ಸೊ ಗೊಂಬೆ ಖಾಲಿ ಡಬ್ಬ ಅದೇ ಪ್ಲಸ್ಸು ಸಿನಿಮಾಗೆ ಸರ್.
ಪ್ರಶ್ನೆ ಕೇಳಿದ್ರಿ ನೀವು, ಎಲ್ಲ ಸಿನಿಮಾದಲ್ಲೂ ಹೀರೋ ಅಂತ ಇರ್ತಾರೆ. ಈ ಸಿನಿಮಾದಲ್ಲಿ ಹೀರೋಗೆ ಮೇಯ್ನ್ ಒಬ್ಬರು ಹೀರೋ ಇದ್ದಾರೆ ಸರ್, ಅವ್ರು ಬಂದಿಲ್ಲ. ಅಜ್ಜಿ ಕ್ಯಾರೆಕ್ಟರ್ ಸರ್. ನಿಮಗೆ ಡೈಲಿ ಫಾಸ್ಟ್ ಫುಡ್ ತಿಂದು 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 ಸಡನ್ನಾಗಿ ಅಜ್ಜಿ ಮನೆ ಊಟ ತಿಂದರೆ ಏನನ್ಸುತ್ತೋ ಅದು ಈ ಸಿನಿಮಾ ಫೀಲ್ ಕೊಡುತ್ತೆ ಸರ್. ನೀವು ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಿ ಮತ್ತೆ ಬರ್ತೀರ, ಬಟ್ ನಿಮ್ಗೆ ಫ್ರೆಶ್ ಅನ್ಸುತ್ತೆ. ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗ್ತೀರಾ ಸರ್, ಹಳೆ ನೆನಪುಗಳು ಬರುತ್ತೆ. ಅಜ್ಜಿ ಎಸ್ಪೆಷಲಿ ಹೀರೋ ಸರ್ ಈ ಸಿನಿಮಾಗೆ. ಇಷ್ಟು ಮಾತ್ರ ಹೇಳ್ತೀವಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.